ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಪತಿಯೊಂದಿಗೆ ಪುಷ್ಪ ನಟಿಯ ರೊಮ್ಯಾಂಟಿಕ್ ವೆಕೇಶನ್. ನಟಿ ಅನಸೂಯ ಅವರ ಹುಟ್ಟುಹಬ್ಬವಾಗಿ 2 ದಿನ ಕಳೆದರೂ ಇನ್ನೂ ಜಾಲಿ ಮೂಡ್ನಿಂದ ಅವರು ಹೊರಬಂದಿಲ್ಲ. ಪತಿ ಭರದ್ವಾಜ್ ಮತ್ತು ಮಕ್ಕಳೊಂದಿಗೆ ರೊಮ್ಯಾಂಟಿಕ್ ಮೂಡ್ ಅನ್ನ ಎಂಜಾಯ್ ಮಾಡ್ತಿದ್ದಾರೆ. ಅವರು ತಮ್ಮ ಸುಂದರ ಫೋಟೋಗಳನ್ನ ನೆಟ್ಟಿಗರೊಂದಿಗೆ ಸಾರ್ವಜನಿಕವಾಗಿ ಹಂಚಿಕೊಂಡಿದ್ದಾರೆ. ಚಿತ್ರರಂಗದ ಸೆಲೆಬ್ರಿಟಿಗಳ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ ಘಟನೆಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡುವುದು ಫ್ಯಾಷನ್ ಆಗ್ಬಿಟ್ಟಿದೆ. ಆದ್ರೆ ಆಂಕರ್ನಿಂದ ನಟಿಯಾಗಿ ಬದಲಾಗಿರುವ Anasuya Bharadwaj ವಿಚಾರದಲ್ಲಿ ಇದು ಇನ್ನಷ್ಟು ಹೆಚ್ಚಾಗಿದೆ. ಅದಕ್ಕೆ ರಂಗಮ್ಮನ ಸ್ಟೇಟಸ್ನಲ್ಲಿ ಏನೇ ಪೋಸ್ಟ್ ಮಾಡಿದ್ರೂ ಪಡ್ಡೆ ಹುಡುಗರು ಟ್ರೋಲ್ ಮಾಡ್ತಲೇ ಇರ್ತಾರೆ. ಅನಸೂಯ ಹುಟ್ಟುಹಬ್ಬ ಆಗಿ ದಿನ ಕಳೆದ್ರು ಪತಿ ಭರದ್ವಾಜ್ ಹಾಗೂ ಮಕ್ಕಳೊಂದಿಗೆ ಜಾಲಿ ಮೂಡ್ನಲ್ಲಿದ್ದು ಪತಿಯೊಂದಿಗಿನ ರೊಮ್ಯಾಂಟಿಕ್ ಮೂಡ್ನಲ್ಲಿದ್ದಾರೆ. ಅವರು ತಮ್ಮ ವೆಕೇಶನ್ ಫೋಟೋಗಳನ್ನ ನೆಟ್ಟಿಗರೊಂದಿಗೆ ಸಾರ್ವಜನಿಕವಾಗಿ ಹಂಚಿಕೊಳ್ತಾ ಇದ್ದಾರೆ. ಅನಸೂಯ ತಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತಮ್ಮ ಮಕ್ಕಳೊಂದಿಗೆ, ಕುಟುಂಬದೊಂದಿಗೆ ಪ್ರವಾಸವನ್ನ ಕೈಗೊಂಡಿದ್ರು. ಸುಂದರ ತಾಣಗಳಲ್ಲಿ ಕೇಕ್ ಕತ್ತರಿಸಿ ನೀರಿನಲ್ಲಿ ಮೋಜು ಮಸ್ತಿ ಮಾಡುತ್ತಿರುವ ಫೋಟೋಗಳನ್ನ ಅಭಿಮಾನಿಗಳು ಹಾಗೂ ಫಾಲೋವರ್ಸ್ ಜೊತೆ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳಲ್ಲಿ ನಟಿ cream colour shorts, green colour top ಧರಿಸಿ ಪೋಸ್ ಕೊಟ್ಟಿದ್ದಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.